ಸ್ನೇಹಿತರೆ, Udyoga Bandhu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ SSP ಮುಖಾಂತರ scholarship ನ್ನು ಕರೆಯಲಾಗಿತ್ತು ವಿದ್ಯಾರ್ಥಿ ವೇತನಕ್ಕೆ. ಯಾರೆಲ್ಲ ಅರ್ಜಿ ಸಲ್ಲಿಸಿಲ್ಲೋ ಇನ್ನೂ ವಿಸ್ತರಣೆ ಅವಕಾಶವನ್ನು ಕೊಟ್ಟಿದ್ದಾರೆ. ಯಾರೆಲ್ಲ ಅರ್ಜಿ ಸಲ್ಲಿಸಲೋ ಹಿಂದೆ ಅರ್ಜಿ ಸಲ್ಲಿಸಿ. ದಿನಾಂಕ ಬಂದು ತಿಳಿಸ್ಕೊಡ್ತೀನಿ, ಯಾರಿಗೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಡಿಸ್ಕ್ರಿಪ್ಷನ್ ನೋಡಿ. ಇಲ್ಲಿ ಮಂಡಳಿಯು 2023-24ನೇ ಸಾಲಿನ ನೋಂದಾಯಿತ ಕಟ್ಟಡ ಕಾರ್ಮಿಕರ ಮೊದಲ ಎರಡು ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ ಪಡೆಯಲು SSP portal ಮುಖಾಂತರ ಅರ್ಜಿ ಸಲ್ಲಿಸಬಹುದಾಗಿದೆ. ದಿನಾಂಕ ಬಂದು ಇಲ್ಲಿದೆ ನೋಡಿ, 31/6/2024ಕ್ಕೆ ಕೊನೆಗೊಂಡಿತ್ತು. ಆದರೆ ಮತ್ತೊಮ್ಮೆ ಇಲ್ಲಿದೆ ನೋಡಿ, ಕಾರ್ಮಿಕ ಇಲಾಖೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು 5/6/2024ರವರೆಗೂ ಅವಕಾಶ ಮಾಡಿಕೊಡಲಾಗಿದೆ. ಯಾರೆಲ್ಲ ಅರ್ಜಿ ಸಲ್ಲಿಸಿಲ್ವೋ ಹಿಂದೆ ಅರ್ಜಿ ಸಲ್ಲಿಸಿ. ಕೊನೆಯಲ್ಲಿ ಮತ್ತೆ ಸರ್ವರ್ ಬ್ಯುಸಿ ಆಗುತ್ತೆ. ಮತ್ತೆ ಈ ವರ್ಷದ ಶೈಕ್ಷಣಿಕ ವಿದ್ಯಾಭ್ಯಾಸ ಮುಗಿದಿದ್ದು ನೆಕ್ಸ್ಟು ಆಲ್ರೆಡಿ ಸ್ಟಾರ್ಟ್ ಆಗಿರೋದ್ರಿಂದ ಕೊನೆಯ ಅವಕಾಶ. ಮತ್ತು ಇದನ್ನು ಅರ್ಜಿ ಮತ್ತೊಮ್ಮೆ ಇದನ್ನು ಎಕ್ಸ್ಟೆಂಡ್ ಮಾಡೋದು ಗ್ಯಾರಂಟಿ ಇದೆ. ಹಿಂದೆ ನಿಮ್ಮ ದಾಖಲೆಗಳನ್ನು ಏನು ಬೇಕಂದರೆ ಲೇಬರ್ ಕಾರ್ಡ್ ಬೇಕಾಗುತ್ತೆ, ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು, ಮತ್ತು SSP ID ಏನಾರು ಇದ್ದರೆ, ಇದಕ್ಕೆ ಮುಂಚೆ ಏನಾದ್ರು ರಿಜಿಸ್ಟರ್ ಮಾಡಿದರೆ SSPಲಿ ವಿದ್ಯಾಸಿರಿಗೋಸ್ಕರ ರಿಜಿಸ್ಟರ್ ಮಾಡಿದರೆ ಆ ರಿಜಿಸ್ಟ್ರೇಷನ್ ID ತೊಗೊಂಡೋಗಿ ನಿಮ್ಮ ಹತ್ತಿರದ ಸೈಬರ್ ಆಗಲಿ, ಗ್ರಾಮವನ್ನಾಗಲಿ, ನಿಮ್ಮ ಸ್ವತಃ ನೀವೇ ಮೊಬೈಲಲ್ಲೂ ಕೂಡ ಇದೇ ವೆಬ್ಸೈಟ್ SSP post matric ಅಂತ ಇದೆ. SSP post matric ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಅದು ವೆಬ್ಸೈಟ್ ಕೂಡ ಓಪನ್ ಮಾಡಿಕೊಂಡು ನೀವು ಈ ಅರ್ಜಿನ 5/6/2024ರ ಒಳಗೆ ಅರ್ಜಿ ಸಲ್ಲಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆಮೇಲೆ ಎರಡು ಮಕ್ಕಳು ಇದನ್ನು ಅರ್ಜಿ ಸಲ್ಲಿಸ್ಬೋದು. ಒಂದು ಲೇಬರ್ ಕಾರ್ಡಲ್ಲಿ ಇಬ್ಬರು ಮಕ್ಕಳಿಗೆ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಬೇಗ ಉಪಯೋಗಿಸ್ಕೊಳ್ಳಿ ಇದನ್ನು.